ಓಂ ಶ್ರೀ ಮಾತ್ರೇ ನಮಃ. ದೇವಿ ಪರಾಭಟ್ಟಾರಿಕ ಲಲಿತಾಂಬಿಕೆ ತನ್ನ ಪತಿಯಾದ ಪರಮೇಶ್ವರನ ಜೊತೆ ಸ್ವರ್ಗದಲ್ಲಿ ನೆಲೆಸಿರುವ ಶ್ರೀ ಮಹಾರಾಜ್ಞಿ. ಎಲ್ಲ ದೇವ ದೇವತೆಗಳು ಈಕೆಯಿಂದಲೇ ಅಧಿಕಾರ ಶಕ್ತಿಯನ್ನ ಪಡೆಯುತ್ತಾರೆ. ಅವರು ಪರಮೇಶ್ವರಿಯ ಸಾರ್ವಭೌಮತ್ವದಲ್ಲಿ ಈಕೆಯ ಹೆಸರು ಹೇಳಿಕೊಂಡೇ ಕೆಲಸ ನಿರ್ವಹಿಸ್ತಾರೆ. ಈ ರಾಜರಾಜೇಶ್ವರಿಯ ಕೃಪೆಯಿಂದಲೇ ಎಲ್ಲ ಶಕ್ತಿಗಳು ಜಗತ್ತನ್ನ ಆಳುತ್ತಿವೆ. ಹಾಗಾಗಿ ದೇವಿ ಪರಾಭಟ್ಟಾರಿಕ. ಇವಳೇ ಕಾಮೇಶ್ವರಿ. ಮೂಲ ಕಾಮನೆಯಿಂದಲೇ ಈ ಲೋಕದಲ್ಲಿ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಹಂಬಲ, ವ್ಯಾಮೋಹ ಹಾಗೂ ಗೌರವಗಳು ಚಿಮ್ಮಿ ಹೊಮ್ಮಿದೆ. ಮೂಲ ಕಾಮದಿಂದ ಸ್ಪಂದ, ಸ್ಪಂದದಿಂದ ನಾದ ಸೃಷ್ಟಿಯಾಗತ್ತೆ. ಈ ನಾದ ಒಂದು ಬಿಂದುವಿನಲ್ಲಿ ಏಕತ್ರಗೊಳ್ಳುತ್ತೆ. ಆ ಬಿಂದು ಮೂರಾಗಿ ತ್ರಿಕೋಣವಾಗತ್ತೆ. ಆ ತ್ರಿಕೋಣವೇ ಶ್ರೀಚಕ್ರದ ಮೂಲ ತ್ರಿಕೋಣ. ಎಲ್ಲ ಸೃಷ್ಟಿಯ ಮೂಲವಾದ ಯೋನಿ. ಸೂಕ್ಷ್ಮ ಶರೀರದಲ್ಲಿ ಇದು ಮೂಲ ತ್ರಿಕೋಣವಾಗಿರುತ್ತೆ. ಮೂಲ ತ್ರಿಕೋಣವು ಜಾಗೃತವಾಗಲು ಸಿದ್ಧವಾಗಿ ಸುರಳಿಸುತ್ತಿ ಮಲಗಿರುವ ಕುಂಡಲಿನಿ ಶಕ್ತಿ ಇರುವ ಮೂಲಾಧಾರದ ಮಧ್ಯದಲ್ಲಿದೆ.